ಸ್ನೇಹಿತರೆ, ನಾವಿವತ್ತು ಮಾರ್ಕೆಟ್ಗೆ ಹೋಗ್ಬಿಟ್ಟು ನಾನು ನನ್ನ ಸೊಸೆ ಪವಿತ್ರ ಏರಿ ಮೀನು ತೊಗೊಂಡು ಬಂದಿದ್ವಿ. ಚೆನ್ನಾಗಿ ಸ್ಲೈಸ್ ಮಾಡಿ ಕಟ್ ಮಾಡಿಸ್ಕೊಂಡು ಬಂದಿದ್ವಿ. ಉಪ್ಪು ಹಳದಿ ಹಾಕಿ ತೊಳೆದು ಇಟ್ಕೊಂಡಿದ್ದೀವಿ. ಇದನ್ನಿವತ್ತು ಫ್ರೈ ಮಾಡ್ತಾಯಿದ್ದೀವಿ, ಡೀಪ್ ಫ್ರೈ ಮಾಡ್ತಾಯಿದ್ದೀವಿ. ತವಾ ಫ್ರೈ ಕೂಡ ಮಾಡ್ಕೋಬೋದು. ಈಗ ಫ್ರೈ ಮಾಡಲಿಕ್ಕೆ ನಾವು ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ, ಏನೇನು ಫ್ರೈಗೆ ಬೇಕಾಗುವಂಥ ಒಂದು ಮಸಾಲೆ ನೋಡ್ಕೊಳ್ಳೋಣ. ಇಲ್ಲಿ ಒಂದು ಹತ್ತು ಒಂದರಿಂದ ಹನ್ನೆರಡು ಬ್ಯಾಡಗಿ ಮೆಣಸು ಹುರಿದಿಟ್ಕೊಂಡಿದ್ದೀವಿ. ಕೆಂಪಾಗಿದೆ, ಅದ್ರ ಖಾರ ಇಲ್ಲ ಅಷ್ಟು. ನೀವು ಬೇಕಾದ್ರೆ ಸ್ವಲ್ಪ ಖಾರ ಇರುವಂಥ ಮೆಣಸು ಮೆಣಸು ಮಾಡ್ಕೊಳ್ಳಿ. ಹಾಗೆ ಒಂದೆರಡು ಚಮಚ ಧನಿಯಾ ಹುರಿದಿಟ್ಕೊಂಡಿದ್ದೀವಿ. ಒಂದು ಸಣ್ಣ ಟೀ ಸ್ಪೂನಲ್ಲಿ ಜೀರಿಗೆ ಹುರಿದಿಟ್ಕೊಂಡಿದ್ದೀವಿ. ಒಂದು ಕಾಲು ಟೀ ಸ್ಪೂನ್ ಮೆಂತ್ಯ ಹುರಿದಿಟ್ಕೊಂಡಿದ್ವಿ. ಒಂದು ಚಮಚ ಮೆಣಸಿನಕಾಳು ಹುರಿದಿಟ್ಕೊಂಡಿದ್ವಿ. ಒಂದು ಒಂದು ದೊಡ್ಡ ಗೆಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಸುಲಿದಿಟ್ಕೊಂಡಿದ್ವಿ. ಹಾಗೆ ಒಂದು ಸಣ್ಣ ಶುಂಠಿ ಪೀಸ್ ಕೂಡ ಇಟ್ಕೊಂಡಿದ್ವಿ. ಒಂದು ಒಂದು ಚಮಚ ಹಳದಿ ಪುಡಿ ಮತ್ತು ಹುಳಿ ಸಲುವಾಗಿ ನಾವು ಒಂದು ಲಿಂಬೆ ಹಣ್ಣಿನ ರಸ ಹಿಂಡ್ಕೊಳ್ತಿದ್ವಿ. ಈಗ ಬನ್ನಿ ಇದು ಪೇಸ್ಟ್ ಮಾಡ್ಕೊಂಡು ಬರೋಣ. ನಾವು ಮಾರ್ಕೆಟಿಗೆ ಹೋದಾಗ ಫಿಶ್ ಮಾರ್ಕೆಟಿಂದ ಸ್ವಲ್ಪ ನಂಗೆ ಮೀನು ತೊಗೊಬಂದಿದ್ದೀವಿ. ಇದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಮೀನು ಫ್ರೈಗೆ ನೈಸಾಗಿ ಮಸಾಲೆ ರುಬ್ಕೊಂಡು ಬಂದಿದ್ದೀವಿ. ಈಗ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಫ್ರೈಗೆ ಮಸಾಲ ರೆಡಿಯಾಗಿದೆ. ಬ್ಯಾಡಗಿ ಮೆಣಸು ತುಂಬ ಕೆಂಪು ಕಲರ್ ಬಂದಿದೆ. ಈಗ ಸ್ವಲ್ಪ ಅರಿಶಿಣ ಪುಡಿ ಹಾಕ್ಕೊಳ್ಳೋಣ. ಆವಾಗಲೇ ಹಾಕಿದ್ವಿ, ಸ್ವಲ್ಪ ಕಮ್ಮಿ ಆಯಿತು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಒಂದೆರಡು ಚಮಚ ಹಾಕ್ಕೊಳ್ತಾ ಇದ್ದೀವಿ. ಒಂದು ಕೆ ಜಿ ಮೀನಿಗೆ ನಾವು ಮಸಾಲೆ ರೆಡಿ ಮಾಡ್ತಾಯಿದ್ದೀವಿ. ಲಿಂಬೆ ರಸ ಹಾಕ್ಕೊಳ್ತಾ ಇದ್ದೀವಿ. ಲಿಂಬೆ ರಸ ಮತ್ತು ಹಳದಿ ಪುಡಿ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಫಿಶ್ಗೆ ಹಚ್ಚಿ ಒಂದು ಸ್ವಲ್ಪ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಬಿಟ್ಟರೆ ಚೆನ್ನಾಗಿ ಉಪ್ಪು ಖಾರ ಹುಳಿ ಹಿಡಿದಿರುತ್ತೆ. ನಾವೀಗ ಫಿಶ್ಗೆ ಮಸಾಲೆ ಹಚ್ಚಿ ಡಿಪ್ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ತಿಕ್ಕಾಗಿ ಬಂದಿದೆ ಮಸಾಲೆ. ಸ್ವಲ್ಪ ದಪ್ಪ ಇದೆ ಕಟ್ ಮಾಡಿದ ಪೀಸಸ್ಸು, ಸ್ವಲ್ಪ ದಪ್ಪಾಗೆ ಮಸಾಲೆ ಹಚ್ಕೊಂಡು ಇಟ್ಕೊಳ್ಳೋಣ. ಈಗ ಫಿಶ್ ಫ್ರೈ ಮಾಡಲಿಕ್ಕೆ ಮಸಾಲೆ ಹಚ್ಕೊಂಡಿಟ್ಟಿದ್ದೀವಿ. ಒಂದು ಇಪ್ಪತ್ತು ನಿಮಿಷ ಇಟ್ಕೊಂಡ್ರೆ ಚೆನ್ನಾಗಿ ಉಪ್ಪು ಖಾರ ಇಟ್ಬಿಡುತ್ತೆ. ಒಂದು ಅರ್ಧ ಕಿಲೋ ಮೀನನ್ನು ಸಾರು ಮಾಡಲಿಕ್ಕೆ ಎತ್ತಿಟ್ಕೊಂಡಿದ್ದೀವಿ. ಮೀನು ಸಾರು ಮಾಡಲಿಕ್ಕೆ ಮಸಾಲೆ ನೋಡ್ಕೊಳ್ಳೋಣ ಬನ್ನಿ. ಇಲ್ಲೊಂದು ಹತ್ತು ಬ್ಯಾಡಗಿ ಮೆಣಸು ಇಟ್ಕೊಂಡಿದ್ದೀವಿ. ಹಾಗೆ ಒಂದು ಸಣ್ಣ ಲಿಂಬೆ ಗಾತ್ರದ ಹುಣಸೆ ಹುಳಿ ತೊಗೊಂಡಿದ್ದೀವಿ. ಒಂದೂವರೆ ಚಮಚ ಧನಿಯಾ ಹುರಿದಿಟ್ಕೊಂಡಿದ್ದೀವಿ. ಹಾಗೆ ಒಂದು ಅರ್ಧ ಚಮಚ ಪೆಪ್ಪರು, ಒಂದು ಸಣ್ಣ ಟೀ ಸ್ಪೂನು ಜೀರಿಗೆ, ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದು ಸಣ್ಣ ಶುಂಠಿ ಪೀಸು, ಒಂದು ಸಣ್ಣ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀವಿ. ಹಾಗೆ ಒಂದು ಚಮಚ ಅರಿಶಿನ ಪುಡಿ ಇಟ್ಕೊಂಡಿದ್ದೀವಿ. ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪನೇ ಗ್ರೇವಿ ಮಾಡ್ಕೊಳ್ಳಿಕ್ಕೆ. ನಿಮ್ಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಮಾಡ್ಕೋಬೋದು ಸ್ನೇಹಿತರೆ, ಇದೇ ಮಸಾಲೆ ಹಾಕ್ಕೊಂಡ್ಬಿಟ್ಟು. ಹಾಗೆ ಇದು ಹೊಳೆ ಮೀನಾದ್ದರಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ತಿದ್ದೀವಿ, ಡಿಫ್ರೆಂಟ್ ಬಂದಿರುತ್ತೆ. ಸಾಮಾನ್ಯ ಸಮುದ್ರ ಮೀನಿಗೆ ಕೊತ್ತಂಬರಿ ಸೊಪ್ಪು ಹಾಕೋದಿಲ್ಲ ನಾವಿದು. ಹೊಳೆ ಮೀನು ಸಾರು ಮಾಡಲಿಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ವಿ. ಮೀನು ಸಾರಿನ ಮಸಾಲೆ ರೆಡಿಯಾಗಿದೆ. ಈಗ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಚೆನ್ನಾಗಿ ನೈಸಾಗಿ ರುಬ್ಬಿ ಬಂದಿದೆ. ನಮಗೆ ಬೇಕಾದ ಹದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಹಾಂ, ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀವಿ, ಸಣ್ಣದು. ಸ್ವಲ್ಪನೇ ಒಂದು ಅರ್ಧ ಕೆ ಜಿ ಮೀನಿಗೆ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀವಿ. ಸಣ್ಣ ಶುಂಠಿ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಬೇಕಾದ ಹದಕ್ಕೆ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಹಚ್ಕೊಂಡು ಮೀನು ಸಾರು ಕುದಿಲಿಕ್ಕೆ ಇಟ್ಟಿದ್ದೀವಿ. ಈ ಹದಕ್ಕೆ ನಾವು ರೆಡಿ ಮಾಡ್ಕೊಂಡಿದ್ದೇವೆ. ನಿಮ್ಗೆ ಬೇಕಾದ್ರೆ ನೀರು ಹಾಕ್ಕೊಂಡು ತೆಳ್ಳಗೆ ಬೇಕಾದ್ರೆ ಮಾಡ್ಕೋಬೋದು. ಮೀನು ಸಾರು ಗ್ರೇವಿ ಸ್ವಲ್ಪ ದಪ್ಪ ಇದ್ರೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ಚೆನ್ನಾಗಿ ಕುದಿಲಿಕ್ಕೆ ಬಿಡೋಣ ಮುಚ್ಚಿಟ್ಟು. ಮೀನಿನ ಮಸಾಲೆ ಚೆನ್ನಾಗಿ ಕುದೀತಾ ಇದೆ ಸ್ನೇಹಿತರೆ. ಈಗ ನಾವು ಮೀನು ಹಾಕ್ಕೊಳ್ಳೋಣ. ಈ ಫ್ರೈ ಮಾಡಲಿಕ್ಕೆ ಕೆಲವು ಮೀನು ಕಟ್ ಮಾಡಿದಾಗ ಸೈಡ್ ಪೀಸು ಎಲ್ಲ ಫ್ರೈಗೆ ಸರಿಯಾಗೋದಿಲ್ಲ ಅಂತ ಅದನ್ನು ಸ್ವಲ್ಪ ಎತ್ತಿಟ್ಕೊಂಡು ಸಾರು ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಫಿಶ್ ಕರಿ ರೆಡಿಯಾಗಿದೆ. ಕೊನೆಗೆ ಒಂದೆರಡು ಚಮಚ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀವಿ. ಕೊಬ್ಬರಿ ಎಣ್ಣೆ ಹಾಕ್ಕೊಂಡಾಗ ತುಂಬ ಟೇಸ್ಟಾಗಿರುತ್ತೆ ಸ್ನೇಹಿತರೆ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ಕಮ್ಮಿ ಇತ್ತು ನಾವು ಹಾಕ್ಕೊಂಡಿದ್ದೀವಿ. ಈಗ ಡಿಶ್ ಔಟ್ ಮಾಡ್ಕೊಳ್ಳೋಣ. ಫಿಶ್ ಕರಿ ರೆಡಿಯಾಗಿದೆ. ತುಂಬ ಕಲರ್ ಅಂತೂ ತುಂಬ ಚೆನ್ನಾಗಿದೆ, ಸೂಪರಾಗಿ ಬಂದಿದೆ. ಫ್ರೈ ಮಾಡಲಿಕ್ಕೆ ಒಂದು ಫ್ರೈಯಿಂಗ್ ಪ್ಯಾನಲ್ಲಿ ಎಣ್ಣೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀವಿ. ಹಾಗೆ ಫಿಶ್ ಫ್ರೈಗೆ ಮಸ ಮಸಾಲ ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ, ಅದರಲ್ಲಿ ಒಂದೂವರೆ ಸ್ಪೂನಷ್ಟು ಕಾರ್ನ್ಫ್ಲೋರ್ ಮಿಕ್ಸ್ ಮಾಡ್ಕೊಳ್ಳಿ ಸ್ನೇಹಿತರೆ, ಚೆನ್ನಾಗಿ ಬರುತ್ತೆ. ಅದು ಮಸಾಲೆ ಎಲ್ಲ ಚೆನ್ನಾಗಿ ಅಂಟ್ಕೊಂಡ್ಬಿಡುತ್ತೆ. ಫ್ರೈ ಮಾಡಬೇಕಾದ್ರೆ ಸಪ್ರೇಟ್ ಆಗೋದಿಲ್ಲ. ಫಿಶ್ಗೆ ಮಸಾಲೆ ಹಾಕಿದ್ದೀವಲ್ಲ, ಸ್ವಲ್ಪ ಚಿರೋಟಿ ರವೆ ಹಚ್ಕೊಂಡು ಫ್ರೈಯಿಂಗ್ ಪ್ಯಾನಲ್ಲಿ ಬಿಟ್ಕೊಳ್ಳೋಣ. ಅವಾಗ ಚೆನ್ನಾಗಿ ಮಸಾಲೆ ಬಿಟ್ಕೊಳ್ಳಲ್ಲ ಎಣ್ಣೆಯಲ್ಲಿ, ಚೆನ್ನಾಗಿ ಇದಾಗುತ್ತೆ.
ಸ್ವಲ್ಪ ಎಣ್ಣೆ ಜಾಸ್ತಿನೇ ಇಟ್ಕೊಂಡಿದ್ದೀವಿ. ಸ್ವಲ್ಪ ಕಾರ್ನ್ಫ್ಲವರ್ ಹಾಕಿದ್ದಕ್ಕೆ ಮಸಾಲೆ ಬಿಟ್ಕೊಳ್ತಾ ಇಲ್ಲ, ಚೆನ್ನಾಗಿ ಎಲ್ಲ ರವೆ ಮಸಾಲೆ ಎಲ್ಲ ಅಂಟ್ಕೊಂಡಿದೆ, ಸಪ್ರೇಟ್ ಆಗ್ತಿಲ್ಲ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡು ಫ್ರೈ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ. ಈಗಾಗಲೇ ಆಲ್ಮೋಸ್ಟ್ ರೆಡಿ ಆಗ್ತಾಯಿದೆ. ಇನ್ನೊಂದು ಒಂದು ಐದು ನಿಮಿಷದಲ್ಲಿ ತೆಗೆದ್ಬಿಡೋಣ ಪ್ಲೇಟಲ್ಲಿ ಸರ್ವ್ ಮಾಡಲಿಕ್ಕೆ ರೆಡಿ ಆದಾಗೆ. ನಾವು ನಂಗೆ ಮೀನನ್ನು ಕೂಡ ಫ್ರೈ ಮಾಡಿದ್ವಿ, ಆಗಲೇ ನಿಮಗೆ ತೋರಿಸಿದ್ವಿ. ಆದರೆ ಈಗ ಕಟ್ ಮಾಡಿಕೊಂಡು ಹಾಫ್ ಹಾಫ್ ಮಾಡ್ಕೊಂಡು ಫ್ರೈ ಮಾಡಿದ್ದೀವಿ. ಏರಿ ಮೀನು ಫ್ರೈ ರೆಡಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಇದು ಹೊಳೆ ಮೀನು. ಆದರೆ ಈ ರೀತಿ ನೀವು ಮಸಾಲೆ ರೆಡಿ ಮಾಡಿಬಿಟ್ಟು ಫ್ರೈ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಮಾಡಿ ಟೇಸ್ಟ್ ಮಾಡಿ ಸ್ನೇಹಿತರೆ. Thanks for watching.